ನ್ಯೂನ್ಯತೆ ಸಮಸ್ಯೆಗಳಿಂದ ಕೂಡಿರುವ kuvempu ವಿಶ್ವವಿದ್ಯಾಲಯ ಐಸಿಯುವಿನಲ್ಲಿದೆ. ಹೀಗಂತ ಹೇಳಿರೋದು shivamogga ಜಿಲ್ಲಾ ಉಸ್ತುವಾರಿ ಸಚಿವ Madhu Bangarappa. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, kuvempu ವಿವಿಯನ್ನ ಆರಂಭದಲ್ಲಿ shivamoggaದಲ್ಲಿ ಶುರು ಮಾಡಲು ವಿಘ್ನ ಉಂಟಾಗಿತ್ತು. ರಾಜ್ಯದ ಬೇರೆಡೆ ಹೋಗುವ ಹಂತಕ್ಕೆ ತಲುಪಿತ್ತು. ಬಂಗಾರಪ್ಪನವರು ಅದನ್ನ shivamoggaಕ್ಕೆ ತಂದಿದ್ದಾರೆ. Kuvempu ವಿಶ್ವವಿದ್ಯಾಲಯ ಮುಚ್ಚಬಾರದು, ಆರಂಭದಲ್ಲಿ ಶ್ರಮವಹಿಸಲಾಗಿತ್ತು ಎಂದು ಹೇಳಿದ್ರು. ನ್ಯೂನ್ಯತೆಗಳಿವೆ, ಅವ್ಯವಹಾರ ನಡೆದಿದೆ, ಅದನ್ನ ಉಳಿಸಬೇಕಿದೆ ಎಂದ್ರು.
ಇವತ್ತು
Kuvempu ವಿಶ್ವವಿದ್ಯಾಲಯದಲ್ಲಿ ಸ್ವಾಯತ್ತತೆ ಇದೆ, ಏನು ಕ್ರಮ ಕೈಗೊಳ್ಳಬೇಕು ಎಲ್ಲವೂ ತಪ್ಪಾಗಿದೆ. ಯಾರು ತಪ್ಪು ಮಾಡಲಾಗುತ್ತಿದೆಯೋ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಸರ್ಕಾರದಿಂದ ಅನುದಾನ ಕೊಡಿಸುವ ಮುಂಚೆ ಎಲ್ಲವೂ ಸರಿಪಡಿಸಬೇಕಿದೆ ಎಂದರು.
ಒಂದು ವಿಚಾರದಲ್ಲಿ ಒಂದು kuvempu ಯೂನಿವರ್ಸಿಟಿಗೆ ಭೇಟಿ ಕೊಟ್ಟು ನಾನು ಇಷ್ಟರೊಳಗೇ ಮಾಡಬೇಕಾಗಿತ್ತು, ಬಟ್ ಕೆಲವು ವಿಚಾರಗಳನ್ನು ಅಲ್ಲಿ ಬದಲಾವಣೆಯನ್ನು ತರಬೇಕಾಗಿತ್ತು. ಅದಾದಮೇಲೆ ಮುಂದೆ ಬ ಹೋಗಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನು ಮಾಡಿಕೊಂಡಿದ್ವಿ. ಸೊ ಇವತ್ತು ಹೋಗಿ ಒಂದು ಡಿ ಸಿ ಅವ್ರಿಗೂ ಕೂಡ ನಾನು ಬರೋಕ್ಕೆ ಹೇಳಿದ್ದೀನಿ. ಯಾಕಂದರೆ ಸಾಕಷ್ಟು ನ್ಯೂನತೆಗಳು, ಸಮಸ್ಯೆಗಳು ಅದನ್ನು ಒಳ್ಳೆ ರೀತಿಯಲ್ಲಿ ನಾವು ಉಳಿಸ್ಕೊಳ್ಬೇಕಾಗತ್ತೆ. ಉಳಿಸ್ಕೊಳ್ಳೋದಕ್ಕಿಂತ ಒಂದು ಕಡೆಗೆ ಉಳಿಸೋದು ಅಂತ ಆ ಹಂತಕ್ಕೆ ಬಂದಿದ್ದರೆ ಮನಸ್ಸಿಗೆ ಬೇಜಾರಾಗುತ್ತೆ. ಯಾಕೆಂದರೆ ಬೆಳೀತಕ್ಕಂಥ ಒಂದು ಯೂನಿವರ್ಸಿಟಿ, ಅಟಾನಮಸ್ ಬಾಡಿ ಅದು. ಅದ್ರ ಜೊತೆಗೆ ಅದು ಸನ್ಮಾನ್ಯ ಬಂಗಾರಪ್ಪಾಜಿಯವರು ಅವ್ರು ಮುಖ್ಯಮಂತ್ರಿಗಳಿರ್ಬೇಕಾದ್ರೆ ಬೇರೆ ಬೇರೆ ಕಡೆಗೆಲ್ಲ ಇತ್ತು ಅದು. ಆ ಸಂದರ್ಭದಲ್ಲಿ ಇಲ್ಲ ಇಲ್ಲಿಗೆ ತರಬೇಕು, ನಾವು kuvempu ಯೂನಿವರ್ಸಿಟಿ ಇಲ್ಲಿಗೆ ತರಬೇಕು ಅಂತಕ್ಕಂಥದ್ದು. ಯಾಕೆಂದರೆ ಅವ್ರ ಹೆಸರಲ್ಲಿ ಇಲ್ಲಿ ಮಾಡಬೇಕಂತ ಬಂಗಾರಪ್ಪಾಜಿಯವ್ರಿಗೆ ಭಾಳ ಆಸೆ ಇತ್ತು. ಹೋಗಿ ಅದನ್ನು ತರಿಸಿ kuvempu ಯೂನಿವರ್ಸಿಟಿದು ಒಂದು ಉದಾಹರಣೆ ಕೊಡ್ಬೇಕಂತ ಹೇಳಿದರೆ kuvempu ಅವ್ರನ್ನ ನೆನ್ಪು ಮಾಡ್ಕೊಳ್ಬೇಕಾಗತ್ತೆ. Kuvempu ಅವರಿಗೆ ಹುಷಾರಿರಲ್ಲ, kuvempu ಅವರಿಗೆ ಹುಷಾರಿರಲ್ಲ. ಕರ್ನಾಟಕ ರತ್ನ ಪ್ರಶಸ್ತಿನ ಕೊಡ್ತಾರೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮತ್ತು kuvempu ಅವ್ರಿಗೆ, ಇಬ್ಬರಿಗೆ ಫಸ್ಟು ಸಿಗೋದು. ಆ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರಿಗೆ ವಿಧಾನಸೌಧದ ಮುಂಭಾಗದಲ್ಲಿ ಕೊಡ್ತಾರೆ. ಆದರೆ kuvempu ಅವರಿಗೆ ಹುಷಾರಿರಲ್ಲ, ಅದಕ್ಕೆ ಅವ್ರು ಮೈಸೂರಲ್ಲೇ ಇರ್ತಾರೆ. ನಮ್ಮ ತಂದೆ ಬಂಗಾರಪ್ಪಾಜಿಯವರು, ಯಾಕೆಂದರೆ ಅವ್ರ ಗುರುಗಳ ಸ್ಥಾನ, ಬೇರೆಯವ್ರ ಜೊತೆ ಕಳಿಸ್ಬೋದಾಗಿತ್ತು, ಕಳಿಸ್ಲಿಲ್ಲ ಅವರಿಗೆ. ಬಂಗಾರಪ್ಪಾಜಿಯವರು ಏನು ಮಾಡಿದ್ರು, ಇಲ್ಲ ನಾನೇ ಹೋಗಿ ಕೊಡಬೇಕು ಅಂಥೇಳಿ ಮೈಸೂರಲ್ಲಿ ಅವ್ರ ಮನೆ ಇರ್ತಕ್ಕಂಥ ಯಾವ ಏರಿಯಾದಲ್ಲಿದೆ ಗೊತ್ತಿಲ್ಲ ನನಗೆ, ಅವ್ರ ಮನೆಗೆ ಹೋಗಿ ಅವರೇ ಪರ್ಸ್ನಲ್ಲಾಗಿ ಹೋಗಿ, ನೀವು ಕೂಡ ಫೋಟೋ ಎಲ್ಲ ನೋಡಿರ್ತೀರ ಅದನ್ನು, ಪರ್ಸ್ನಲಾಗಿ ಹೋಗಿ ಅವ್ರ ಮನೆಗೆ ಹೋಗಿ ಕೊಡ್ತಾರೆ. ಆವಾಗ kuvempu ಅವ್ರು ಒಂದು ಮಾತು ಹೇಳ್ತಾರೆ, ಇದು ಫಾದರ್ ಕೇಳ್ತಾರೆ ಅವರು, kuvempu ಅವ್ರು ಹೇಳ್ತಾರೆ, ಇಲ್ಲ ನನಗೆ ಹುಷಾರಿಲ್ಲ, ಓಡಾಡೋಕ್ಕೆ ಸ್ವಲ್ಪ ಕಷ್ಟ, ದಯವಿಟ್ಟು ಕ್ಷಮಿಸಬೇಕು, ನಾನು ಅವತ್ತು ಬರೋಕ್ಕಾಗಲಿಲ್ಲ, ಬಂದು ತೊಗೊಳ್ಬೇಕಿದೆಲ್ಲ ಭಾಳ ಪವಿತ್ರವಾಗಿರ್ತಕ್ಕಂಥ ಒಂದು ಅವಾರ್ಡ್ ಇದು, ಯಾಕೆಂದರೆ ಫಸ್ಟ್ ಟೈಮ್ ನೀವು ಮಾಡಿದಿರಿ, ಆ ಕಡೆ ಡಾಕ್ಟರ್ ರಾಜ್ಕುಮಾರು, ಈ ಕಡೆಗೆ ನನಗೆ ಗೌರವ ಕೊಟ್ಟಿದ್ದೀರಿ ಅಂತ. ಇಲ್ಲ ಇಲ್ಲ ಪರವಾಗಿಲ್ಲ, ಅದಕ್ಕೆ ನಾನು ನಿಮ್ಮನೆ ಬಾಗಿಲಿಗೆ ಬಂದು ಕೊಡಬೇಕು, ಒಬ್ಬರು ಮುಖ್ಯಮಂತ್ರಿಯಾಗಿ ನಾನು ಬರ್ತೀನಿ ಸರ್ ಅನ್ನೋರು ಅವರಿಗೆ. kuvempu ಅವರಿಗೆ ನಮ್ಮ ತಂದೆಯವರು ಯಾವಾಗಲೂ ಸರ್ ಅಂತಲೇ ಹೇಳ್ತಾಯಿದ್ರು ಅವರು. ಆವಾಗ kuvempu ಅವರು ತುಂಬ ಆಸೆ ಇರುತ್ತೆ ಬಂಗಾರಪ್ಪ ಅವರೇ, ಆದರೆ ವಯಸ್ಸು ಏನು ಮಾಡೋಕ್ಕಾಗತ್ತೆ ಅಂತ. ಅವಾಗ ನಮ್ಮ ತಂದೆಯವ್ರು ಕೇಳ್ತಾರೆ, ಏನು ನಿಮ್ಮ ಆಸೆ ಅಂತ, ಏನಿದೆ ನಿಮ್ಮ ಆಸೆ ಅಂತ. ಏನಿಲ್ಲ, ಹುಟ್ಟೂರು ಕುಪ್ಪಳ್ಳಿಯಲ್ಲ ಅವ್ರದ್ದು ಹುಟ್ಟೂರು, ಅದು ಪಕ್ಕ ಇದೆ. I think ಆ ಊರ ಹೆಸರು ಮರ್ತೋಯ್ತು ನನಗೆ. ಹಾಂ, ಹಿರೇಕೊಡಿಗೆ. ಅಲ್ಲಿ ಊರೆಲ್ಲ ನೋಡಬೇಕು ಅಂತೇಳಿ ಆಸೆ ಇದೆ, ಆದ್ರೆ ಏನು ಮಾಡೋಕ್ಕಾಗತ್ತೆ, ವಯಸ್ಸು ಬಿಡಲ್ಲ. ಏ ಹಂಗಾಗೋದಿಲ್ಲ, ನಾನು ಮಾಡ್ತೀನಿ ಅಂತ ಹೇಳಿ ಅಲ್ಲೇ ಸ್ಪಾಟಲ್ಲಿ ಅವ್ರ ಅಳಿಯಂದರು, ಒಬ್ಬರು ಡಾಕ್ಟ್ರು, ಮತ್ತು ತರೀಕೆರೆ ಈ ಬ ಚಿಕ್ಕಮಗಳೂರು ಮಲ್ಲಿಕಾರ್ಜುನಯ್ಯನ ಯಾರೋ ಮಿನಿಸ್ಟ್ರ್ ಇದ್ದರು, ಅವ್ರನ್ನೆಲ್ಲ ಸೇರಿಸಿ ಸರ್ಕಾರಿ ಹೆಲಿಕಾಪ್ಟರ್ನ ಅವ್ರನ್ನ ಕೂರಿಸಿ ಒಬ್ಬರು ಡಾಕ್ಟ್ರನ್ನು ಸೇ ಕಳಿಸಿ ಅವ್ರ ಊರಿಗೆ ಭೇಟಿ ಮಾಡಿಸಿ ವಾಪಸ್ಸು ಕರ್ಕೊಬರ್ತಾರೆ ಮೈಸೂರಿಗೆ. ಕರ್ಕೊಬರ್ಬೇಕಾದ್ರೆ Kuvempu ಯೂನಿವರ್ಸಿಟಿನ ತೋರಿಸಿ ಹೇಳಬೇಕು, ನಿಮ್ಮ ಹೆಸರಲ್ಲಿ ನಾವು ಮಾಡ್ತಾಯಿದ್ದೀವಿ ಇಲ್ಲಿ ಅಂತ ಹೇಳಿ ಅವ್ರಿಗೊಂದು ರೌಂಡು ಈ Kuvempu ಯೂನಿವರ್ಸಿಟಿ ರೌಂಡ್ ಹೊಡೆಸಿ ಕರ್ಕೊಂಡು ಹೋಗ್ತಾರೆ. ಅಂದರೆ ಅವಾಗ ಘೋಷಣೆ ಆದ ಸುಮ್ಮನೆ ಇದೊಂದು ನೆನಪು. ಇಷ್ಟೊಂದೆಲ್ಲ ಮಾಡಿ ಅದು ಹಾಳಾಗೋಗ್ಬಿಟ್ರೆ ಅದು ನಮ್ಮ ಒಂದು ಕಡೆಗೆ ನಮ್ಮ ತಂದೆಯವರು, ಈ ರಾಜ್ಯದ ಮುಖ್ಯಮಂತ್ರಿಗಳು Kuvempu ಅವ್ರ ಹೆಸರಿಗೆ ಅಗೌರವ ತಂದಂಗೆ ಅದನ್ನೆಲ್ಲ ಮಾಡಬಾರ್ದು. ಕಾರಣ ಏನು ಅಂತೇಳಿ ಹುಡುಕಬೇಕಾಗತ್ತೆ. ಅದಕ್ಕೆ ಸರಿ ಮಾಡ್ತಕ್ಕಂಥದ್ದು ಕೆಲಸ ಇವತ್ತು ನಾನು ವಿಶ್ವಾಸ ಕೊಡ್ತೀನಿ. ಯಾಕೆಂದರೆ Kuvempu ಯೂನಿವರ್ಸಿಟಿಯಿಂದ ಭಾಳ ದೊಡ್ಡ ಒಂದು ಯೂನಿವರ್ಸಿಟಿ ಇರೋದ್ರಿಂದ ಮಕ್ಕಳಿಗೆ ಬೆನಿಫಿಟ್ ಆಗಬೇಕು. ಬಂಗಾರಪ್ಪಾಜಿಯವರು ಅದಕ್ಕೋಸ್ಕರನೇ ಮಾಡಿದ್ದು. ಗ್ರಾಮೀಣ ಭಾಗದಲ್ಲಿ ಶಾಲೆಗಳು, ಗ್ರಾಮೀಣ ಕೃಪಾಂಕ ಕೊಟ್ಟರು, ಗ್ರಾಮೀಣ ಭಾಗದಲ್ಲಿ ಒಂದು ರೂಪಾಯಿ ಕೊಡೋರು ಈ ಶಾಲೆ ಮಕ್ಕಳು ಸ್ಕೂಲಿಗೆ ಹೋದರೆ. ಅದೆಲ್ಲ ಇವತ್ತು ನಮಗನ್ಸುತ್ತೆ, I think sixty seven seventy seven percent ಇದೀವಿ ನಾವು ಏನು ಎಜುಕೇಷನ್. ಇನ್ನೂ ಬರಬೇಕು, ತೊಂಬತ್ತಾರು ತೊಂಬತ್ತೇಳಕ್ಕೆ ಬರಬೇಕು. ಅದು ಬರಬೇಕಂದ್ರೆ ಅದು ಮುಂದಿನ ದಿನಗಳಾಗತ್ತೆ. ಅವತ್ತು ಒಂದೇ ಸತಿ ಜಂಪ್ ಆಗುತ್ತೆ ಮಕ್ಕಳ ಸಂಖ್ಯೆ, ಶಾಲೆಗೆ ಬರೋದು, ಜಾ ಒಂದು ರೂಪಾಯಿ ಸ್ಟೈಫಂಡ್ ಕೊಡೋದು, ಈ ಥರ ಸಾಕಷ್ಟು ವಿಚಾರಗಳನ್ನು ಮಾಡಿದ್ದಾರೆ. ಅದಕ್ಕೆ ಇದು ನಮ್ಮ shivamogga ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೂ ಕೂಡ ಒಂದು ಕಿರೀಟ. ಅದನ್ನು ಉಳಿಸ್ತಕ್ಕಂಥದ್ದು ನಾನು ವಿಶ್ವಾಸ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಮಧ್ಯ ಭಾಳ ನ್ಯೂನತೆಗಳಾಗಿದ್ದಾವೆ, ಯಾಕೆ ಅಂತೇಳಿ ನಾನು ಹೇಳಲ್ಲ, ನೀವೆಲ್ಲ ಪೇಪರಲ್ಲೆಲ್ಲ ಅದನ್ನೆಲ್ಲ ಬರೆದಿದ್ದೀರಿ. ಅವ್ಯವಸ್ಥೆ, ಅವ್ಯವಹಾರ, ಅಲ್ಲಿರೋ ಸಿಸ್ಟಮು ಅದೆಲ್ಲ ಹಾಳಾಗಿ ಹೋಗಿದೆ, ಅದು ಒಂದು ಕಡೆಗೆ. ಸೊ ಇವತ್ತು ಹೋಗಿ ಒಂದು ಫುಲ್ಲು ಮೀಟಿಂಗ್.